ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇಂದಿನ ಕಾರ್ಯಕ್ರಮದಲ್ಲಿ ಸಣ್ಣ ಬದಲಾವಣೆ. ಅಂದರೆ ಇಂದು ಬಿಹಾರದಲ್ಲಿ ಯಾವುದು ಪುರಾತನ ಅತ್ಯಂತ ಪ್ರಸಿದ್ಧ ನಾಳಂದ ವಿಶ್ವವಿದ್ಯಾಲಯ, ಇದರ ಉದ್ಘಾಟನೆಯನ್ನು ಮೊನ್ನೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಇದರ ವಿಚಾರವಾಗಿ ಅಂದರೆ ನಾಳಂದ ಯೂನಿವರ್ಸಿಟಿ ಬಗ್ಗೆ ಒಂದಷ್ಟು ಕಿರುಪರಿಚಯವನ್ನು ಮಾಡೋಣ ಅಂತ ಹೇಳಿ ಪ್ರಧಾನಿಯವರು ನಾಳಂದ ಯೂನಿವರ್ಸಿಟಿ को जला जा सकता है लेकिन इसके ज्ञान को मिटा नहीं जा सकता है ಅಂತ ಹೇಳಿದ್ರು. ಎಂಥ ಮಾತು ನೋಡಿ ಅದು. ನಾಳಂದ ಯೂನಿವರ್ಸಿಟಿಯನ್ನು ಸುಡಬಹುದು, ದಹಿಸಬಹುದು, ಆದರೆ ಅಲ್ಲಿನ ಜ್ಞಾನವನ್ನು ಅಳಿಸಲಾಗದು ಎನ್ನುವಂಥ ಬಹಳ ಅಮೂಲ್ಯವಾದಂಥ ಸಾಲನ್ನು ಅವರು ಅಭಿವ್ಯಕ್ತಪಡಿಸ್ತಾರೆ. ಯಾಕೆಂದರೆ ಅದರ ಹಿನ್ನೆಲೆ ಆಗಿರುವಂತಹ ನೋವುಗಳು, ನಾಶ, ವಿನಾಶ ಇತ್ಯಾದಿ ಇತ್ಯಾದಿ ಇದರ ಆಧಾರದ ಮೇಲೆ ಅವರು ಹೇಳಿದ್ದಾರೆ. ಹನ್ನೊಂದನೇ ಶತಮಾನದಲ್ಲಿ ಇಟಲಿಯ ಬೋಲೋಗ್ನಾ ಯೂನಿವರ್ಸಿಟಿ ಆಗುತ್ತೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಆಗಿದ್ದು ಹನ್ನೆರಡನೇ ಶತಮಾನದಲ್ಲಿ. ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಹದಿಮೂರನೇ ಶತಮಾನದಲ್ಲಾಗುತ್ತೆ. ಆದರೆ ಭಾರತದ ನಾಳಂದ ಯೂನಿವರ್ಸಿಟಿ ಆಗಿದ್ದು ಐದನೇ ಶತಮಾನದಲ್ಲಿ. ಬಹಳ ಪ್ರಸಿದ್ಧವಾದಂಥ ಯೂನಿವರ್ಸಿಟಿ ಆ ಕಾಲದಲ್ಲಿ. ದೇಶ ವಿದೇಶಗಳಿಂದ ವಿದ್ಯೆಗೆ, ಶಿಕ್ಷಣಕ್ಕೆ ಅಂತ ಬರ್ತಿದ್ರು ಅಲ್ಲಿಗೆ. ಎಲ್ಲ ತರಹ ವ್ಯವಸ್ಥೆಗಳಿತ್ತು, ವಸತಿ ಗೃಹಗಳಿತ್ತು. ಸುಮಾರು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಆಗ ಬರ್ತಾಯಿದ್ರು ಅಂತ ದಾಖಲೆ ಇದೆ. ಸಾವಿರದ ಐನೂರು ಶಿಕ್ಷಕರು ಅಲ್ಲಿ ಪಾಠ ಪ್ರವಚನ ಮಾಡುತ್ತಿದ್ದರು ಅಂತ ಹೇಳಿ ದಾಖಲೆ ಇದೆ. ಅನೇಕ ಚೀನಿ, ಟಿಬೆಟ್, ಬೇರೆ ಬೇರೆ ದೇಶದವರೆಲ್ಲ ದಾಖಲೆ ಮಾಡಿದ್ದಾರೆ. ಎಲ್ಲ ಬೇರೆ ಬೇರೆ ದೇಶಗಳಿಂದ ಬರ್ತಾಯಿದ್ರು. ಅದು ಟಿಬೆಟ್ ಇರಬಹುದು, ಜಪಾನ್ ಇರಬಹುದು, ಕೊರಿಯಾ ಇರಬಹುದು, ಕಾಂಬೋಡಿಯಾ ಇರಬಹುದು, ಚೀನಾ, ಎಲ್ಲ ಕಡೆಯಿಂದನೂ ಕೂಡ ಇಲ್ಲಿಗೆ ಬರ್ತಾಯಿದ್ರು. ಇಲ್ಲಿ ವಿದ್ವಾಂಸರುಗಳಲ್ಲಿ ಹಲವಾರು ಜನ ವಿದ್ವಾಂಸರಿದ್ದರು. ಅವರಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂದರೆ ಆರ್ಯಭಟ ಇದ್ದರು, ನಾಗಾರ್ಜುನ, ದಿಗ್ನಾಗ, ಧರ್ಮಕೀರ್ತಿ, ಹಲವಾರು ಪ್ರಸಿದ್ಧ ವಿದ್ವಾಂಸರು ಪಾಠ ಪ್ರವಚನವನ್ನು ಮಾಡ್ತಾಯಿದ್ರು. ಚೀನಾದಿಂದ ಬಂದ ಒಬ್ಬ ಪಾಠ ಪ್ರವಚನಕ್ಕೆ ಕಲಿಯೋದಕ್ಕೆ ಅಂತ ಬಂದ ಒಬ್ಬ ಭಿಕ್ಷು, ಸನ್ಸಂಗ್ ಭಿಕ್ಷು ಅಂತ ಹೇಳಿ ಆರುನೂರ ಇಪ್ಪತ್ತೊಂಬತ್ತು ಹಸ್ತಪ್ರತಿಗಳನ್ನು ತನ್ನ ದೇಶಕ್ಕೆ ತೆಗೆದುಕೊಂಡು ಹೋಗ್ತಾನೆ. ಹೆಸರಾಂತ ಪ್ರವಾಸಿ ದಾಖಲು ಮಾಡಿರುವಂಥವನು ಹೇನಾಥ್ ಸಾಂಗ್ ಚೀನಾದಿಂದ ಆ ಕಾಲದಲ್ಲಿ ಬಂದವನು ಅನೇಕ ದಾಖಲೆಗಳನ್ನು ಮಾಡಿದ್ದಾನೆ. ಮತ್ತು ಅವನು ಇಲ್ಲಿ ಪಾಠ ಪ್ರವಚನವನ್ನು ಕೂಡ ಗುರು ಕೂಡ ಆಗಿರ್ತಾನೆ. ಇಲ್ಲಿ ನಮ್ಮ ವಸುದೇವ ಕುಟುಂಬಕಂ ಅನ್ನುವಂತಹ ಮೂಲ ಕಲ್ಪನೆ ನಮ್ಮದು ಏನಿದೆ ಅದೇ ಪ್ರಕಾರದಲ್ಲಿ ಈ ವ್ಯವಸ್ಥೆಗಳೆಲ್ಲ ನಡೀತಾ ಇರುತ್ತೆ. ಚಿಕಿತ್ಸೆ, ಆಯುರ್ವೇದ, ಜ್ಯೋತಿಷ್ಶಾಸ್ತ್ರ, ಖಗೋಳಶಾಸ್ತ್ರ, ಹೀಗೆ ಹಲವಾರು ವಿದ್ಯೆಗಳನ್ನು ಇಲ್ಲಿ ಕಲಿಸ್ತಾ ಇರ್ತಾರೆ. ಜೊತೆಗೆ ಕ್ರೀಡೆಗಳಿಗೂ ಕೂಡ ಬಹಳ ಮಹತ್ತರವಾದಂಥ ಒಂದು ಸ್ಥಾನವನ್ನು ಕೊಟ್ಟಿರ್ತಾರೆ. ಇಲ್ಲಿ ಕ್ರೀಡೆಗಳನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ಕಲಿಸ್ತಾ ಇರ್ತಾರೆ. ವಿಶಾಲವಾದಂಥ ಕ್ರೀಡಾಂಗಣ ಇತ್ತಂತೆ. ಅದರ ಸುತ್ತಲೂ ಜಲರಾಶಿ. ಕ್ರೀಡಾಂಗಣದಲ್ಲಿ ಕುಸ್ತಿ ಇರಬಹುದು, ಆನೆಯ ಒಂದು ಸ್ಪರ್ಧೆ ಇರಬಹುದು, ಕುದುರೆ ಸ್ಪರ್ಧೆ, ಹೀಗೆ ಹಲವಾರು ಸಾಹಸ ಕ್ರೀಡೆಗಳು, ಸಮರ ಕಲೆಗಳು ನಡೀತಾ ಇದ್ವು. ತರಬೇತಿ ನಿರಂತರ ನಡೀತಾ ಇತ್ತು. ಇವೆಲ್ಲವೂ ಕೂಡ ದಾಖಲೆ ಇದೆ. ಹನ್ನೆರಡನೇ ಶತಮಾನದ ಪ್ರಾರಂಭದಲ್ಲಿ ತುರ್ಕು ಕಡೆಯಿಂದ ಬಂದಂಥ ಒಬ್ಬ ಆಕ್ರಮಣಕಾರ ಭಕ್ತಿಯಾರ್ ಖಿಲ್ಜಿ ತನ್ನ ಸೇನೆಯೊಂದಿಗೆ ಬಂದು ಈ ದುರಾತ್ಮ ನಾಳಂದ ಯೂನಿವರ್ಸಿಟಿಯನ್ನು ಧ್ವಂಸ ಮಾಡ್ತಾನೆ. ಅಲ್ಲಿರುವಂಥ ಮಹಾನ್ ಭಂಡಾರವನ್ನು, ಪುಸ್ತಕ ಭಂಡಾರವನ್ನು ಸುಡ್ತಾನೆ. ಹಲವಾರು ದಿವಸ ಆ ಒಂದು ಭಂಡಾರ ದಹದಹಿಸಿತಂತೆ. ದಾಖಲೆ ಪ್ರಕಾರ ತೊಂಬತ್ತು ಲಕ್ಷ ಮ್ಯಾನ್ಸ್ಕ್ರಿಪ್ಟ್ ಹಸ್ತಪ್ರತಿಗಳು ಸುಟ್ಟು ಹೋದವು, ಬೂದಿಯಾದವು. ಅನೇಕ ವಿದ್ಯಾರ್ಥಿಗಳನ್ನು ಯಾರು ಪ್ರವಚನ ಮಾಡ್ತಿದ್ರು ಎಲ್ಲರನ್ನೂ ಕೂಡ ಕೊಲೆ ಮಾಡಿಸ್ತಾನೆ. ಅಂತಹ ಕ್ರೂರಿಯ ಇಂತಹ ಯೂನಿವರ್ಸಿಟಿ ಜಗತ್ಪ್ರಸಿದ್ಧವಾಗಿತ್ತು. ಅದನ್ನು ಇಂದು ಪುನರುಜ್ಜೀವನಗೊಳಿಸುವ ಸಲುವಾಗಿ ಪ್ರಧಾನಿಯವರು ಅದರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದನ್ನು ಬಹಳ ಉತ್ತಮ ರೀತಿಯಲ್ಲಿ ಮತ್ತೆ ಅದರ ಒಂದು ಸ್ವರೂಪ ಏನಿತ್ತು ಅದೇ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ಬಹಳ ಉತ್ತಮವಾದಂಥದ್ದು, ಅದ್ಭುತವಾದಂಥ ಕಾರ್ಯ ಅಂತ ಖಂಡಿತವಾಗ್ಲೂ ಹೇಳಬಹುದು. ಇದರಿಂದ ನಮ್ಮ ದೇಶದ ವಸುದೇವ ಕುಟುಂಬಕಂ ಅಂತ ಹೇಳಿ ಎಲ್ಲ ದೇಶದವರು ಎಲ್ಲ ಜನರಿಗೂ ವಿದ್ಯೆ ಕೊಡುವಂತಹ ಒಂದು ವ್ಯವಸ್ಥೆ ಏನಿತ್ತು ಅದೇ ರೀತಿಯಲ್ಲಿ ಮುಂದುವರಿಯುತ್ತೆ. ಹೀಗಾಗಿ ದೇಶ ವಿದೇಶಗಳಿಂದ ಹಲವಾರು ಜನ, ಹಲವಾರು ವಿದ್ಯಾಸಕ್ತರು ವಿದ್ಯೆ ಕಲಿಯಲು ಅವಕಾಶ ಆಗುತ್ತೆ. ಮತ್ತು ಇವರ ಒಂದು ಯೋಜನೆ ಪುರಾತನ ಏನೇನು ಪಳೆಯುಳಿಕೆ ಇತ್ತು, ಪುರಾತನದ ವಿಚಾರಗಳೇನಿತ್ತು ಅದರ ಆಧಾರದ ಮೇಲೆ ಅದರ ಜೊತೆ ಜೊತೆಗೆ ಹೊಸ ಹೊಸ ಅಂಶಗಳನ್ನು ಅಳವಡಿಸ್ಕೊಂಡು ವಿಜ್ಞಾನ ಇನ್ನೊಂದು ಮೂರು ಮತ್ತೊಂದು ಎಲ್ಲವನ್ನು ಬಹಳ ವ್ಯವಸ್ಥಿತವಾಗಿ ಅಣಿಗೊಳಿಸ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಬಹಳ ಅತ್ಯುತ್ತಮವಾದ ಅಮೂಲ್ಯವಾದಂಥ ಕಾರ್ಯ ಅಂತ ಖಂಡಿತವಾಗಲೂ ಹೇಳಬಹುದು. ಇದರಿಂದ ಸ್ಥಳೀಯರಿಗೆ ಉದ್ಯೋಗ ಕೂಡ ಅವಕಾಶ ಆಗುತ್ತೆ, ಸಂಪರ್ಕಗಳು ಬೆಳೀತಾ ಹೋಗುತ್ತೆ. ಹದಿನೇಳು ದೇಶಗಳಿಂದ ಅಂಬಾಸಿಡರ್ಸ್ ಬಂದಿದ್ದಾರೆ, ಬಹಳ ಆಸಕ್ತಿಯಿಂದ ಬಂದಿದ್ದಾರೆ. ಇವೆಲ್ಲವೂ ಕೂಡ ಬಹಳ ಸಕಾರಾತ್ಮಕವಾದಂತಹ ವಿಷಯ ಅಲ್ಲವೇ. ಇದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಕಿರುಚಿತ್ರವನ್ನು ಕೂಡ ಮಾಡಿರೋದು ಹೌದು. ಅದಕ್ಕೆ ಚಿತ್ರಗಳನ್ನು ಕೂಡ ಬಿಡಿಸಿದ್ದೇನೆ. ಈಗ ಅದನ್ನು ವೀಕ್ಷಿಸೋಣ ಅಲ್ವೇ.
ಓಹ್, ಭಾರತಾಂಬೆಯ ಪುತ್ರ ಪುತ್ರಿಯರೇ, ನೆನಪಿದೆಯೇ? ನಿಮ್ಮ ಮನಸ್ಸಿನಿಂದ ನಾನು ಆಗಲೇ ಇಷ್ಟು ದೂರ ಆಗಿಬಿಟ್ಟೆನೆ. ಹ್ಮ್. ನಾನೇ ನಳಂದ ವಿಶ್ವವಿದ್ಯಾಲಯ, ತಿಳಿಯಿತೆ? ನೂರಾರು ವರ್ಷಗಳು ನನ್ನ ಇರುವಿಕೆ ಯಾರಿಗೂ ತಿಳಿದಿರಲಿಲ್ಲ. ನಾನು ಭೂಗತನಾಗಿ ಹೋಗಿದ್ದೆ, ಭೂಮಿಯಲ್ಲಿ ಸೇರಿ ಹೋಗಿದ್ದೆ. ಇಲ್ಲ, ಖಂಡಿತವಾಗಿಯೂ ಇಲ್ಲ. ಹಾಗೆ ಮಾಡಿದ್ದರು ದುಷ್ಟರು, ಪಾಪಿಗಳು, ರಾಕ್ಷಸ ಪ್ರವೃತ್ತಿಯವರು. ಭವ್ಯ ಭಾರತದ ಕನಸನ್ನು ಹೊತ್ತ ನನ್ನ ದೇಶ ಪ್ರೇಮಿ ಬಂಧುಗಳೇ, ಕೇಳಿ, ತಾಯಿ ಭಾರತಾಂಬೆಗೆ ನನ್ನ ಸೇವೆಯೂ ಇದೆ. ಆ ಕಾಲದಲ್ಲೇ ಭಾರತಾಂಬೆಗೆ ಶಿಕ್ಷಣದ ಅಭಿಷೇಕ ಮಾಡಿಸಿದ್ದೇನೆ, ಅಭಿಷೇಕ ಮಾಡಿಸಿದ್ದೇನೆ. ನೆನಪು ಹಾಗೆಯೇ ಮರುಕಳಿಸುತ್ತಿದೆ. ವಿಶ್ವದಲ್ಲೇ ಪ್ರಥಮ ವಿಶ್ವವಿದ್ಯಾಲಯ ಎಂಬ ಹೆಗ್ಗಳಿಕೆ ನನಗಿತ್ತು. ವಿವಿಧ ದೇಶಗಳಿಂದ ವಿದ್ಯೆ ಕಲಿಯಲು ಬರುತ್ತಿದ್ದವರಿಗೆ ವಿದ್ಯೆದಾನ ಮಾಡಿದ ತೃಪ್ತಿ ನನಗಿತ್ತು, ಸಂತೃಪ್ತಿ ನನಗಿತ್ತು. ಜಗತ್ತಿನಲ್ಲೇ ಪ್ರಥಮ ವ್ಯವಸ್ಥಿತ ವಿದ್ಯಾಸಂಸ್ಥೆ ಎಂಬ ಹೆಮ್ಮೆ ನನಗಿತ್ತು. ಕ್ರೀಡೆಗಳನ್ನು ಪೋಷಿಸುತ್ತಾ ಬೆಳೆಸುತ್ತಾ ಪ್ರಜೆಗಳಲ್ಲಿ ಕ್ರೀಡಾ ಭಾವನೆ ತುಂಬಿದ ಸಾರ್ಥಕತೆಯ ಭಾವ ನನ್ನಲ್ಲಿತ್ತು. ವ್ಯವಸ್ಥಿತ ಪಾಠ ಪ್ರವಚನ ಸಭಾಂಗಣಗಳನ್ನು, ಕ್ರೀಡಾಂಗಣಗಳನ್ನು, ವಸತಿ ಗೃಹಗಳನ್ನು ನಿರ್ಮಿಸಿದ ಮಾದರಿ ಸಂಸ್ಥೆ ಎಂದೆನಿಸಿಕೊಂಡುದರ ಆನಂದ ನನಗಿತ್ತು. ನನ್ನ ತಾಯಿ ಭಾರತಾಂಬೆಯನ್ನು ಕೀರ್ತಿ ಶಿಖರದಲ್ಲಿಟ್ಟು ಮೆರೆಸಿ ಮತ್ತಷ್ಟು ಸೇವೆ ಮಾಡಬೇಕೆಂಬ ಹಂಬಲವಿತ್ತು, ಕನಸಿತ್ತು. ಆದರೆ ಆ ನನ್ನ ಕನಸನ್ನು ನುಚ್ಚು ನೂರು ಮಾಡಲು ನನ್ನ ಅಸ್ತಿತ್ವವೇ ಇಲ್ಲ ಅನ್ನುವಂತೆ ಮಾಡಿದರು ಪಾಪಿಗಳು. ನೂರಾರು ವರ್ಷಗಳು ಉರುಳಿರಬಹುದು, ಆದರೆ ನಾನು ನವೋತ್ಸಾಹದಿಂದ, ನವೋಲ್ಲಾಸದಿಂದ ಪೂರ್ಣ ಸುಸಜ್ಜಿತನಾಗಿ ಮತ್ತೆ ಬರುತ್ತಿದ್ದೇನೆ, ಮತ್ತೆ ಬರುತ್ತಿದ್ದೇನೆ, ಮತ್ತೆ ಬರುತ್ತಿದ್ದೇನೆ. ಪುಸ್ತಕಗಳನ್ನು ದಹಿಸಬಹುದು, ಆದರೆ ಜ್ಞಾನವನ್ನೆಂದಿಗೂ ಅಳಿಸಲಾಗದು, ಅಳಿಸಲಾಗದು, ಹೌದಲ್ಲವೇ? ಪುರಾತನ ಮೌಲ್ಯವನ್ನು ಎತ್ತಿ ಹಿಡಿಯುತ್ತಾ, ಆಧುನಿಕ ಅಂಶಗಳನ್ನು ಅಳವಡಿಸಿಕೊಳ್ಳುತ್ತಾ, ಹೊಸ ಚಿಗುರು ಹಳೆ ಬೇರು ಕೂಡಿದ ಮರವಾಗಿ ಬರುತ್ತಿದ್ದೇನೆ, ಮತ್ತೆ ಬರುತ್ತಿದ್ದೇನೆ, ಮತ್ತೆ ಭಾರತಾಂಬೆಯ ಸೇವೆಗೆ ಬರುತ್ತಿದ್ದೇನೆ. ಇತಿ ನಿಮ್ಮವ ನಳಂದ ವಿಶ್ವವಿದ್ಯಾಲಯ. ಬಂಧುಗಳೇ, ಇದುವರೆಗೂ ನಾವು ನಾಳಂದ ವಿಶ್ವವಿದ್ಯಾಲಯ ಇದರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಆಯಿತು.
ಸೋಮವಾರ ಮತ್ತೆ ನಮ್ಮ ಸಿನಿ ಭಾವ ಜಗತ್ತು ಕಾರ್ಯಕ್ರಮ ಮುಂದುವರಿಯುತ್ತೆ. ನಮಸ್ಕಾರ.